Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ಪೂಜಾ ಶರಣ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ದಕ್ಷಿಣ ಕೊಡಗಿನಲ್ಲಿ ಮತ್ತೆ ಮುಂದುವರೆದ ಹುಲಿಯ ಅಟ್ಟಹಾಸ. ಬಿಟ್ಟಂಗಾಲ ಬಳಿಯ ಒಂದನೇ ರುದ್ರಕುಪ್ಪ ಗ್ರಾಮದಲ್ಲಿ ಹಸುವಿನ ಮೇಲೆ ಮತ್ತೆ ಹುಲಿ ದಾಳಿ.
ನಮಗೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ರೈತರ ಬದುಕಿಗೆ ಬೆಲೆನೇ ಇಲ್ಲ. ನಾಳೆ ನಾನು ಇವಾಗ ತೋಟಕ್ಕೆ ಹೋಗಿ ವಾಪಸ್ ಬಂದಿಲ್ಲ ಅಂದ್ರೆ ನನ್ನ ಹೆಂಡತಿ ನನ್ನ ಹುಡುಕಕ್ಕೆ ಯಾರನ್ನು ಕಳ್ಸಲ್ಲ. ಯಾಕಂದ್ರೆ ಓದುವನು ಬರದೋದ್ರೆ ಏನ್ ಮಾಡೋದು?
ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಸರ್ ನಿರಂತರ ಅಂದ್ರೆ ನಮ್ಮನ್ನು ಹೇಳ್ಕೊಂಡು ಹೋಗುವವರೆಗೆ ನೀವು ನಿರಂತರ ನಿರಂತರ ಹೇಳ್ತಾ ಇದ್ದೀರಾ.
ನಾವು ಸಿ ಸಮಸ್ಯೆ ಏನಂದ್ರೆ ಕಾಡ
ನನ್ನ ಹೆಂಡತಿ ಮಕ್ಕಳೇ ಬಡವಾಗೋದು ಸರ್. ಏನಾದ್ರೂ ಈ ರೀತಿ ಆದ್ರೆ, ಘಟನೆ ನಡೆದ್ರೆ ತಕೊ ಬಂದ್ಬಿಟ್ಟು ನಿಮ್ಮ ಕಚೇರಿ ಎದುರುಗಡೆ ಕೂಡ್ತೀವಿ.
ನಾನು ಸುಳ್ಳು ಹೇಳ್ತಾ ಇಲ್ಲ, ತಮಗೆ ದಾಖಲಾತಿ ಕೊಡ್ತೀನಿ, ಒಂದು ಮಾತು ಸುಳ್ಳು ಹೇಳಲ್ಲ.
ಅಲ್ಲ, ನೀವು ನಾನು ಅದನ್ನೇ ಹೇಳ್ದೆ, ಇರುವಂತ ವಿಷಯ.
ಅಧಿಕಾರಿಗಳು ಹಾಗೂ ಗ್ರಾಮಸ್ಥರ ನಡುವೆ ಮಾತಿನ ಚಕಮಕಿ ನಡೆದಿದ್ದು, ಗ್ರಾಮಸ್ಥರ ಆಕ್ರೋಶಕ್ಕೆ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಸಹ ತಲ್ಲಣಗೊಂಡಿದ್ದಾರೆ.
ಏನು ಬೇಡ ಸರ್, ನೀವು ಬಂದ್ಬಿಟ್ಟು ಈ ತರ ಮಾತಾಡಿ, ನಾವು ಈ ರೀತಿ ಕ್ರಮ ತಗೊಂಡಿದ್ದೀವಿ, ಸರ್ಕಾರದಿಂದ ನಮಗೆ ಪರ್ಮಿಷನ್ ಸಿಕ್ಕಿಲ್ಲ, ನೀವು ಸುಮ್ಮನೆ ಹೇಳ್ತಾ ಇದ್ದೀರಾ. ನಾವು ಸಂಸದಿಗೂ ಹಾಕಿದ್ದೀವಿ, ಆಮೇಲೆ ನಮ್ಮ ಎಮ್ ಎಲ್ ಎವರಿಗೂ ಹಾಕಿದ್ದೀವಿ, ಜಿಲ್ಲಾಧಿಕಾರಿಯವರಿಗೂ ಮನವಿ ಕೊಟ್ಟಿದ್ರಿ. ಯಾರು ರೈತರನ್ನ ಕೇಳೋರೇ ಇಲ್ಲ. ಈ ನಮ್ಮ ನಾವು ಇರೋದು, ನಾವು ದುಡಿದು ಎಲ್ಲವನ್ನ ಸರ್ಕಾರಕ್ಕೆ ತೆರಿಗೆಯನ್ನು ಕಟ್ಟಿಕೊಡೋದು, ನಿಮ್ಮ ಜೀವನ ನಡ್ಸಕ ನಾವು ಬದುಕೋದು ಬೇಡವಾ? ನೀವು ಅದನ್ನ ಹೇಳಿ ಸರ್. ನೀವು ಮೊದಲು ನಾವು ಒಂದು ಆರ್ ಟಿ ಹಾಕಿದ್ರೆ ನೀವು ಆರ್ ಟಿಗೆ ಸರಿಯಾಗಿ ಒಂದು ಉತ್ತರ ಕೊಡೋದಿಲ್ಲ. ನಾನು ಕೇಳಿರೋದು ಒಂದು ಮೂರು ವರ್ಷದಿಂದ ಎಷ್ಟು ರಾಸುಗಳು ನಮ್ಮಲ್ಲಿ ಹೋಗಿದೆ ಅಂತ, ಅದಕ್ಕೆ ಪನ್ನ
ಏ ಮಾಹಿತಿ ಕೊಡ್ಲಿಕ್ಕೆ ಏನ್ ಸಮಸ್ಯೆ ಇಲ್ಲ, ಈ ಮಾಹಿತಿ ಕೊಡ್ಲಿಕ್ಕೆ
ಬಂದಿಲ್ಲ ಸರಿಯಾಗಿ. ಯಾಕೆ ಬಂದಿಲ್ಲ? ಇದೇ ನನಗೆ ಎಷ್ಟು ಚಲನ ಕಟ್ಟಿ ಕೊಡಿ ಅಂತ ಹೇಳಿದ್ರು.
ಹ್ಮ್
ಚಲನ ಕಟ್ಟಿದ್ರೆ ನಾವು ಅಭ್ಯಂತರ ಇಲ್ಲ. ನಾನು ಕೇಳಿರೋದು ಎಷ್ಟು ರಾಸು
ಏಡ ತಾವ್ ಹಾಗೆ ಬನ್ನಿ ಮಾಹಿತಿ ಕೊಡ್ಲಿಕ್ಕೆ. ಅದಕ್ಕೆ ಏನ ನೀವು ಸಿ ದಯವಿಟ್ಟು ಕಚೇರಿಗೆ ಬನ್ನಿ, ನಾನು ಮಾಹಿತಿ ಕೊಡ್ತೀನಿ.
ಸರ್. ನೀವು ಇವಾಗ ಹೇಳ್ತಾ ಇದ್ದೀರಾ, ನಮ್ಗೆ ಲೆಟರ್ ಇದೆ
ಅದ್ರಲ್ಲಿ ಏನಿದೆ, ಅದ್ರಲ್ಲಿ ಏನಿದೆ ಮುಚ್ಚಿ ಅಲ್ಲಲ್ಲ.
ಸರ್. ನೀವು ಇವಾಗ ಬಂದು ಹೇಳ್ತಾ ಇದ್ದೀರಾ ನನಗೆ ಸಿಕ್ಕಿಲ್ಲ ಅಂತ.
ಈಗ ನಾನು ಹುಲಿ ಬಂತು ಅಥವಾ ಕ್ಯಾಟ್ಲಿಕ್ ಇಲ್ಲ ಆಯ್ತು ಮಾಹಿತಿ ಕೊಡ್ಲಿಕ್ಕೆ ಏನ್ ಸಮಸ್ಯೆ ಏನಿಲ್ಲ, ಇದ್ರಲ್ಲಿ ಮುಚ್ಚಿಡೋದೇನಿದೆ?
ಅದೇ ನಾನು ಕೇಳ್ತಿರೋದು. ನೀವೇ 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 ಮುಖ್ಯಾಧಿಕಾರಿ, ನಿಮ್ಮ ಕಂಟ್ರೋಲ್ ಅಲ್ಲಿ ಇರೋದು.
ದಯವಿಟ್ಟು ಹಾ ಈಗ
ನಾನು ಕೇಳಿದಕ್ಕೆ ಬಂದು ನನಗೆ ಎಷ್ಟು ಪೇಜ್ ತೋರಿಸಿದ್ರು, ನನಗೆ ನೂರು ರೂಪಾಯಿ ಕಟ್ಟಕ್ಕೆ ಕಡಿಮೆ ಇಲ್ಲ, ಕಟ್ತೀನಿ, ದೇವರು ಕೊಟ್ಟಿದ್ದಾರೆ. ಆದ್ರೆ ನನಗೆ ಬೇಕಾಗಿದ್ದು ಒಂದೇ ಒಂದು ಪೇಜ್.
ತಾವು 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 ನಮ್ಮ ಕಚೇರಿ ಅವಧಿಯಲ್ಲಿ ನನಗೆ ಮಾಹಿತಿ ಕೇಳಿದ್ರೆ ನೇರ ಮಾಹಿತಿ ಕೊಡ್ತೀವಿ.
ಇದು ಬೇಜವಾಬ್ದಾರಿ, ನಿರ್ಲಕ್ಷ್ಯ. ಇದು ನೋಡಿ ನೋಡಿ ಸರ್ಕಾರದಿಂದ ಅರಣ್ಯ ಇಲಾಖೆಯವರಿಂದ ನಮಗೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ.
ನಿಮ್ ನಿಮಗೆ
ರೈತರ ಬದುಕಿಗೆ ಬೆಲೆನೇ ಇಲ್ಲ. ನಾಳೆ ನಾನು ಇವಾಗ ತೋಟಕ್ಕೆ ಹೋಗಿ ವಾಪಸ್ ಬಂದಿಲ್ಲ ಅಂದ್ರೆ ನನ್ನ ಹೆಂಡತಿ ನನ್ನ ಹುಡುಕಕ್ಕೆ ಯಾರನ್ನು ಕಳ್ಸಲ್ಲ. ಯಾಕಂದ್ರೆ ಓದುವನು ಬರದೋದ್ರೆ ಏನ್ ಮಾಡೋದು? ಈ ಪರಿಸ್ಥಿತಿ ಬಂದಿದೆ. ನೀವು ಏನು ಕ್ರಮ ತಗೊಂಡಿದ್ದೀರಾ? ನಮ್ಮ ಅರ್ಜಿಗೆ ನೀವೇನು ಕ್ರಮ ತಗೊಂಡ್ರೆ ಅದನ್ನ
ಆಯ್ತು. ಈಗ ನಾನು ಕೊಡಗು ಸಿ ಒ ಅವ್ರಿಗೂ ರಿಕ್ವೆಸ್ಟ್ ಮಾಡಿದ್ದೆ, ಮೀನಾ ಪ್ರಕಾಶ್ ಆನಂದ್ ಅವ್ರಿಗೆ, S C P T S P ಅಲ್ಲಿ ದಯವಿಟ್ಟು ಮುನ್ನೂರು ಮಾಡಿ ಅಂತ ಜಿ ಪಿ ಎಸ್ ಪಾಯಿಂಟ್ ಸಮೇತ ಕೊಟ್ಟು ಬಂದಿದ್ದೀವಿ. ಸೊ ಅದನ್ನು ಸಹ ಅವ್ರಿಗೂ ರಿಕ್ವೆಸ್ಟ್ ಮಾಡಿದೀವಿ. ಇದೊಂದೇ ಅರಣ್ಯ ಇಲಾಖೆ ಅದೊಂದೇ ಮಾಡೋಕ್ಕಾಗಲ್ಲ, ಜಿಲ್ಲಾಡಳಿತನ ಕೈ ಜೋಡಿಸ್ಬೇಕು ಅಂತೇಳಿ ಮೊನ್ನೆ ನಿನ್ನೆ ಜಿಲ್ಲಾಧಿಕಾರಿಗಳಿಗೆ ಹೋಗಿ ಇಲ್ಲಿದೆಲ್ಲ ಮಾನಸ ಸಮಸ್ಯೆ ಹಿಂಗಿದೆ, ನಮಗೆಲ್ಲ ನೀವು ನ್ಯಾಷನಲ್ ಡಿಶ್ ನಾನು ಹೇಳ್ತೀನಿ, ದಯವಿಟ್ಟು ಹೇಳ್ತೀನಿ ಕೇಳಿ.
ಸರ್, ಇವಾಗ ಹಸು ಹುಡ್ದು ಇದು
ಈಗ ಪ್ರಯತ್ನಗಳು ಏನಂದ್ರೆ ಇವತ್ತೇ ಮುಗಿಯಲ್ಲ, ಇದು ಇದು ನಿರಂತರ. ಇವತ್ತು ನಾವು ಹೆಜ್ಜೆ ಇಡ್ಬೇಕಾದ್ರೆ
ಸರ್, ನಿರಂತರ ಅಂದ್ರೆ ನಮ್ಮನ್ನು ಹೇಳ್ಕೊಂಡು ಹೋಗುವವರೆಗೆ ನೀವು ನಿರಂತರ ನಿರಂತರ ಹೇಳ್ತಾ ಇದ್ದೀರಾ. ನಮ್ಮ ಹೆಂಡತಿ ಮಕ್ಕಳೇ ಬಡವಾಗೋದು ಸರ್.
ಕಾಡಲ್ಲಿ ನಾವು ಕಾಡಂಚಲ್ಲಿರುವ ಗ್ರಾಮಗಳನ್ನ ಮಾನವ ಪ್ರಾಣಿ ಸಂಘರ್ಷನ ಕಡಿಮೆ ಮಾಡ್ಲಿಕ್ಕೆ ಏನ್ ಕ್ರಮ ವಹಿಸ್ಬೇಕಂತ ತಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಇದು ಇನ್ನೂ
ಅಲ್ಲ, ಈಗ ಸರಿ, ಈಗ ನೀವು ಹಂಚ್ಕೊಳ್ಳೋ ಕರೆಕ್ಟ್ ಸರ್. ಈಗ ನಮ್ಮ ಈಗ ಈ ಪ್ರೋ ಈಗ ನಿಮ್ದು ಏನು ಸಜೆಷನ್ ಏನು ಮುಂದೆ ಕೇಳಿ ಅಷ್ಟೇ.
ಇವಾಗ ಏನು ಮಾಡ್ತೀರಿ ಇವಾಗ? ನೋಡಿ, ನಮಗೆ ಕೇಂದ್ರ ಸರ್ಕಾರ ನೀವು ಬರೆದು ನೀವು ಅದಕ್ಕೆ ಸರಿಯಾದ ಒಂದು ಪರ್ಮಿಷನ್ ತಕೊಳ್ಳೋದು ಹೋದರೆ ನಾ ನಿಮ್ ಕೈಲಿ ಆಗಲ್ಲ ಅಂತ ಹೇಳಿದ್ರೆ ನಾವು ಸರ್ಕಾರಕ್ಕೆ ಬಿಸಿ ಮುಟ್ಟ ಕೆಲಸ ಮಾಡ್ತೀವಿ. ಯಾಕೆಂದ್ರೆ ಇರಿ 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 ಒಂದು ನಿಮಿಷ ಒಂದು ನಿಮಿಷ ಬಿಸಿ ಮುಟ್ಟದೋದ್ರೆ ಆಗೋದೇ ಇಲ್ಲ. ನಮ್ಮ ಜನಪ್ರತಿನಿಧಿಗಳಿಗೂ ಅರ್ಜಿ ಹಾಕಿದ್ದೀನಿ, ಅವರು ಕೇಳ್ತಾ ಇಲ್ಲ, ಇಷ್ಟು ದಿವಸ ಕೇಳಿಲ್ಲ, ಅವರ ಸೀಲ್ ಇದೆ ಎಲ್ಲ ಕೊಟ್ಟಿದ್ದಾರೆ. ನಾವು ಮುಂದೆ ಏನಾದ್ರೂ ಈ ರೀತಿ ಆದ್ರೆ ಘಟನೆ ನಡೆದ್ರೆ ತಕೊ ಬಂದ್ಬಿಟ್ಟು ನಿಮ್ಮ ಕಚೇರಿ ಎದುರುಗಡೆ ಕೂರ್ತೀವಿ, ಅದನ್ನೇ ತಕೊಂಡ್ಬಂದು ಕೂರ್ತೀವಿ.
ಆಗ್ಲಿದಾಗ ನಾವು ನೋಡ್ಕೊಳ್ತೀವಿ.
ಹಾಗಾದ್ರೆ ಹೆಂಗ್- ಹೆಂಗ್ ನೋಡ್ಕೋತೀವಿ ನೀವು?
ನಮ್ಮ ತಂಡಗಳನ್ನು ನಿಯೋಜಿಸಿ ಆದಷ್ಟು ಡೀಪ್ ಇನ್ಸೈಡ್ ಡ್ರೈವ್ ಈಗ ಮಡಿಕೇರಿ ವೈಲ್ಡ್ ಲೈಫರು ನಾ ಹೇಳ್ತೀನಿ, ನಾ ಈ ಈ ಹುಲಿಗಳಿಗೆ ಇಲ್ಲಿ ಬರ್ತಕ್ಕಂಥ ಕಾರಣಗಳು ಒಂದು ಕಡೆಗೆ
ಎಲ್ಲ- ಎಲ್ಲ-
ಈಗ ತೋಟದವರಿದ್ದಾರೆ, ಆ ಮೂಲೆ, ಈ ಮೂಲೆಯವರಿಗೆ ಯಾರು ಈಗ ತೋಟದ ಕಾಫಿ ಕೊಯ್ಲಿ ಹೋಗ್ತಾ ಇಲ್ಲ.
ನಾವಿದೀವಿ ನಿಮ್ ಜೊತೆ, ಕಾಫಿ ಕೊಯ್ಬೇಕು ನೀವು. ನಾನ್ ಬಂದ್ ನಿಲ್ತೀನಿ, ನಾನ್ ಬಂದ್ ನಿಲ್ತೀನಿ. ನಿಮಗೆ ಕೃಷಿಗೆ ತೊಂದರೆ ಆಗ್ಬಾರ್ದು.
ಹಸುವಿನ ಪರಿಸ್ಥಿತಿ ನಮಗೂ ಯಾರಿಗೆ ಬರ್ಬೋದು ನಮಗೂ ಹೆದರಿಕೆ.
ಅದು ಸರ್, ನಮ್ಮ ಸಾಕು ಪ್ರಾಣಿ ಉಂಟಲ್ಲ, ನಮ್ಮ ಕುಟುಂಬದ ಸದಸ್ಯ ಸರ್, ಅದರ ತ- ಕರು ಅದು ಸುತ್ತುತ್ತಾ ಇದೆ.
ಅಲ್ಲ, ಆ ನೋವು ನನಗೂ ಇದೆ, ತುಂಬಾ ನೋವಾಗ್ತಾ ಇದೆ.
ನಿಮ್ಮ ಹಣಕ್ಕೆ ನಾವು ಆಸೆ ಪಟ್ಟಿಲ್ಲ, ನಮಗೆ ಬೇಕಾಗಿಲ್ಲ, ಅದಕ್ಕೆ ನಾನು ಹೇಳ್ತಾ ಇಲ್ಲ.
ಯಾರು ಪಾಪ ಯಾರು ಒತ್ತಡ ಮಾಡಿಲ್ಲ.
ಗೊತ್ತಾಯ್ತಾ?
ಆದ್ರೂ ನಾವು ಒಂದು ಕ್ಯಾಟ್ಲಿಕ್ ಇಲ್ಲೂ ಬಾಕಿ ಇಲ್ಲ.
ಸರಿ ಸರ್, ನಾನು ಕೇಳ್ತಾ ಇರೋದು ನಿಮ್ಮನ್ನ ಪ್ರಶ್ನೆ, ನಾವು ಕೇಳಿದ್ದಕ್ಕೆ ನೀವು ಯಾಕೆ ಪ್ರತ್ಯುತ್ತರ ಕೊಟ್ಟಿಲ್ಲ?
ಇಲ್ಲ, ಮಾಡಿದೀವಿ.
ನೀವು ಎಲ್ಲ ಮಾಡಿಲ್ಲ ಸರ್. ನೀವು ಮಾಡಿಲ್ಲ.
ನಮ್ಮ ಕೋರಿಕೆ
ಬೇಜವಾಬ್ದಾರಿ. ನಾನು ಹೇಳ್ತಾ ನಿಮ್ಗೆ ಬೇಜವಾಬ್ದಾರಿ. ನಮ್ಮನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಾ ನೀವು. ನೀವು ಯಾಕೆ ಕೊಡ್ತಾ ಇಲ್ಲ?
ಡಿ ಎಫ್ ಗೆ ಕೊಟ್ಟಿದ್ದೀವಿ.
ನಾನು ನಾನು ಎರಡು ಮೂರು ಸಲ ಕಚೇರಿಗೆ ಬಂದಿದ್ದೀನಿ, ನಿಮ್ಮನ್ನ ಸಿಗಲ್ಲ.
ಇಲ್ಲ,
ನಾನು ಬಂದಿದ್ದೀನಿ, ನಿಮ್ಮನ್ನ ಸಿಗ್ತಾ ಇಲ್ಲ ನನಗೆ.
ನನ್ನ ಮಾಹಿತಿ ಈ ತಮ್ಮ ಅರ್ಜಿಗಳನ್ನ ನಾವು ಯಾವ ಹುಲಿ ಅನ್ನೋದನ್ನ ಪರಿಗಣಿಸಿ ಅಲ್ಲಿ ನಾವು ಮಾಹಿತಿ
ಯಾವ ಹುಲಿ ಅಂತ ನಿಮ್ಗೆ ಗೊತ್ತಾಗಿದ್ಯಾ?
ಚೀಫ್ ವೈಲ್ಡ್ ಲೈಫ್
ಅದಕ್ಕೆ ನಂಬರ್ ಹಾಕಿದ್ರಾ?
ಹುಲಿ ಸೆರೆಗೆ ಅಗತ್ಯ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ ಡಿಎಫ್ಒ ಜಗನ್ನಾಥ್.
ಇದು ನಮ್ಮ ವಿಭಾಗ ವಿರಾಜಪೇಟೆ ಅರಣ್ಯ ವಿಭಾಗ. ಈಗ ನಿನ್ನೆ ಕೇಂದ್ರ ಸರ್ಕಾರದಿಂದ ಅಂದ್ರೆ ಹುಲಿ ಹೊರಗಡೆ ಇರ್ತಕ್ಕಂಥ ಪ್ರದೇಶದಲ್ಲಿ ಮುಂಚೂಣಿಯಲ್ಲಿದೆ ಅಂತ ಗುರುತಿಸ್ಕೊಂಡಿದೆ. ಅಂದ್ರೆ ಹುಲಿಗಳ ಸಮಸ್ಯೆ ಇದೆ ಅನ್ನೋದನ್ನ ಈಗ ನ್ಯಾಷನಲ್ ಲೆವೆಲ್ ಸಹ ಗುರುತಿ ನಾಲ್ಕು ವಿಭಾಗ ಸೆಲೆಕ್ಟ್ ಮಾಡಿದ್ದಾರೆ. ನಮ್ಮಲ್ಲಿ ಮೈಸೂರು, ಹುಣಸೂರು, ನಮ್ಮದು ಮತ್ತು ಟೆರಿಟೋರಿಯಲ್ ಮಣಿಪುರ. ಇವು ಅಲ್ಲಿ ದೇಶ ಮಟ್ಟದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಒರಿಸ್ಸಾದಲ್ಲಿ ನಾಲ್ಕು ವಿಭಾಗಗಳು. ಈ ರೀತಿ ಗುರುತಿಸಿ ಟೋಟಲ್ ಮೂವತ್ತೆಂಟು ವಿಭಾಗಗಳನ್ನ ಹುಲಿ ಬಾಧಿತ ಪ್ರದೇಶ ಅಂತೇಳಿ ಡಿಕ್ಲೇರ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಪೂರಕವಾಗಿ ನಮಗೆ ವಾಹನಗಳನ್ನು, ಸೌಕರ್ಯಗಳನ್ನು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಯಾಮ್ರಾಗಳನ್ನು ಕೊಡಕ್ಕೆ ನಿನ್ನೆ ನಾವು ವಿ ಸಿ ಎಲ್ ರಿಕ್ವೆಸ್ಟ್ ಮಾಡಿದ್ದೀವಿ. ತಂಡಗಳನ್ನು ಕೊಡ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಅದಕ್ಕೆ ಪೂರಕವಾಗಿ ನಾವೆಲ್ಲ ಸನ್ನದ್ಧರಾಗಿರ್ತೀವಿ. ಆದಷ್ಟು ಮುಂದಿನ ದಿನಗಳೇ ಆಗುವ
ಇವಾಗ ನಿಮ್ಗೆ ಹೇಳಿರೋದೆಲ್ಲ ನೀವು ಹೇಳ್ತಾ ಇರೋ ಮಾಹಿತಿ ನೀವು
ನಾನು ಸುಳ್ಳು ಹೇಳ್ತಾ ಇಲ್ಲ, ತಮಗೆ ಒಂದು ಮಾತು ಸುಳ್ಳು ಹೇಳಲ್ಲ.
ಇರುವಂತ ವಿಷಯ ನೀವು ಫ್ರಾಂಕ್ ಆಗಿ ಹೇಳ್ತಾ ಇದ್ದೀರಾ, ನಾವು ಒಪ್ಕೊಂಡಿದ್ದೀವಿ. ನಾವು ಹೇಳೋದು ಇವಾಗ ಎಳ್ಕೊಂಡು ಹೋಗಿದೆ, ಸತ್ತು ಹೋಗ್ಬಿಟ್ಟಿದೆ. ನಿಮ್ಗೆ ಆ ಮೇಲ್ಗಡೆಯಿಂದ ಆ ಗೈಡ್ನೆಸ್ ಬಂದು ಇಲ್ಲಿ ಮನ್ಸನೇ ಹೋದ್ರೆ ಹೋಯ್ತು, ದನಗಳು ಹೋಗಿದೆ.
ನೀವು ಹೇಳಿದ ಪ್ರಕಾರ ಸರ್ ಇದೆಲ್ಲ ಗ್ರೌಂಡ್ ಅಲ್ಲಿ
ಇದು ನೀವು ನಿಮ್ಮ ನಿಮ್ಮ ಡಿಪಾರ್ಟ್ಮೆಂಟ್
ಇಲ್ಲ ಇಲ್ಲ ತಾವ್ ಹೇಳ್ದಂಗೆ ತುಂಬಾ ಸಮಸ್ಯೆ
ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಬೇಸರ ಈಗ.
ಯಾವ ಇಂಪ್ಲಿಮೆಂಟ್
ಅಲ್ಲ, ಇವತ್ತು ನಾವು ಕೇಜ್ ಹಾಕ್ತೀವಿ. ತುಂಬಾ ಸಮಸ್ಯೆ ಇದ್ರೆ ಅಂತದ್ದೇನಿಲ್ಲ, ಎಮರ್ಜೆನ್ಸಿ ಹೊಡೆಯದೆ ಅದು risk ನಾವು ತಗೊಳ್ತೀವಿ.
ಸರ್ ಇವಾಗ ಇಲ್ಲ, ಪ್ರಯೋಜನ ಇಲ್ಲ.
ತೀರಾ ಅನಿವಾರ್ಯ ಆದ್ರೆ ಓರಲ್ ಅನುಮತಿ
ಅದರ ಒಳಗಡೆ ಏನಾದರೂ ಅನಾಹುತ ಆದರೆ ಅವರೇ ಮೇ- ಜವಾಬ್ದಾರಿ ಅಂತ ಹೇಳಿ ಅವ್ರು ಒಪ್ಕೊಂಡಿದ್ದಾರೆ. ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಪ್ರಾಣಿಗೆ ಆಗಲಿ ಮನುಷ್ಯರಿಗಾಗಲಿ ಯಾರಿಗಾದ್ರೂ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಮ್ಮ ಅರಣ್ಯಾಧಿಕಾರಿಗೆ ಅವರೇ ಜವಾಬ್ದಾರರಾಗ್ತಾರೆ ಅಂತ ಹೇಳಿ ನಾನು ಎಲ್ಲರ ಪರವಾಗಿ ಹೇಳಕ್ಕೆ
ಏನೂ ಆಗಲ್ಲ ಅಂತ ನಾನು ಭರವಸೆ
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.